ಥರ ನೋಡಕ್ ಪಳಪಳ ಅಂತ ಇಲ್ವಾ?
ಹ್ಞೂ.
ಹಾಯ್ ಫ್ರೆಂಡ್ಸ್, ಅಪ್ರೂಪ್ ತಂಗೆ welcome to Darshan S S Vlogs YouTube ಚಾನಲ್ಗೆ. ಸ್ನೇಹಿತರೆ, ನಾನು ಇದನ್ನ ಆಲ್ರೆಡಿ ಒಂದು ಮಂತ್ ಆಯ್ತು ತಂದು ವಿಡಿಯೋ ಮಾಡಿರಲಿಲ್ಲ. Milk sucking machine with water wash with current and petrol engine, Honda engine. ಸ್ನೇಹಿತರೆ, ಇದು ಸೆಟ್ ಬಂದು ನಲವತ್ತೊಂಬತ್ತು ಸಾವಿರ ರೂಪಾಯಿ ಬೀಳುತ್ತೆ. ಹೋಂಡಾ ಇಂಜಿನ್ ಎಲ್ಲ ಲೋಕಲ್ ಇಂಜಿನ್ ತಗೋತೀವಿ ಅಂದರೆ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಬೀಳುತ್ತೆ. ಇದು ಒಂದು ಹಸುವಿಂದ ಹದಿನಾಲ್ಕರಿಂದ ಹದಿನಾರು ಹಸು ಕೆಪಾಸಿಟಿ ಹೇಳಿದ್ದಾರೆ. ಇದು ಇಪ್ಪತ್ತು ಲೀಟ್ರು can.
ಹಾಲು ಕರಿಯೋದಕ್ಕೆ can
ನಮ್ಮ ಹಸುಗೆ ಸಖತ್ ಒದೆಯುತ್ತೆ. ಒಂದು ಎರಡು ದಿವಸ ಟ್ರೈ ಮಾಡಿದ್ವಿ. ಆಮೇಲೆ ಅಲ್ಲಿ ಹೊಲ್ದ ಹತ್ರ ಶಿಫ್ಟ್ ಮಾಡಿ ಫಿಟ್ಟಿಂಗ್ ಎಲ್ಲ ಆದ್ಮೇಲೆ ಬೇರೆ ಹಸು ತರ್ತೀವಲ್ಲ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಹಂಗೆ ಪೆಂಡಿಂಗ್ ಇಟ್ಟಿದ್ದೀವಿ. ಈಗ ನೆಕ್ಸ್ಟ್ ವೀಕಲ್ಲಿ ಅಲ್ಲಿ ಸೆಟ್ ಮಾಡಬೇಕು. ಹೆಚ್ಚಿನ ಮಾಹಿತಿಗೆ ಅಂದ್ರೆ ನಾವಿನ್ನ ಹಾಲು ಕರೆಯೋದೆಲ್ಲ ಪಕ್ಕ ಯೂಸ್ ಮಾಡಿಲ್ಲ. ಈ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಒಂದು ಎರಡನೇದಾಗಿ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಹಾಲು ಕರಿತೀವಿ, ಈ ಬೆಲ್ಟನ್ನ ಇಲ್ಲಿಗೆ ಹಾಕೊಂಡ್ರೆ ಕರೆಂಟ್ ಅಲ್ಲಿ ರನ್ ಆಗ್ತದೆ. ಇದೇ ಬೆಲ್ಟ್ ಅಲ್ಲಿ ಹಾಕಿದ್ರೆ ಈ ಪೆಟ್ರೋಲ್ ಇಂಜಿನ್ ಅಲ್ಲಿ ಹಾಲು ಕರೆಯೋದ್ ಮಿಷಿನ್ ರನ್ ಆಗುತ್ತೆ. ಸಿಂಪಲ್, ಏನಿಲ್ಲ. ಒಂದು ಎರಡನೇದಾಗಿ ಈ ವಾಟರ್ ವಾಶ್ ಇದೆಯಲ್ಲ ಸ್ನೇಹಿತರೆ, ನಾವು ಕಾರು, ಟ್ರ್ಯಾಕ್ಟರ್, ಬೈಕು ಎಲ್ಲಾನು ಇದರಲ್ಲೇ ವಾಶ್ ಮಾಡ್ಕೋಬಹುದು. ಹೈ ಪ್ರೆಷರ್ ಬರುತ್ತೆ. ನಿಮ್ಗೆ ಉದಾಹರಣೆ ಹೇಳ್ಬೋದು ಅಂತಂದ್ರೆ, ವೆಹಿಕಲ್ ಅಲ್ಲಿ ಸ್ವಲ್ಪ ತುಕ್ಕಿಡ್ದಿರುತ್ತೆ, ತ್ಯಾಪಟ್ಟೆ ಪೇಂಟ್ ಇದ್ರೆ ಎಲ್ಲ ಕಿತ್ಕೋಗುತ್ತೆ,
ಅಷ್ಟು ಫೋರ್ಸ್ ಇರುತ್ತಾ?
ಅಷ್ಟು ಫೋರ್ಸ್ ಇರುತ್ತೆ. ಪೇಂಟ್ ಮೇಲೆ ಪೇಂಟ್ ಆಗಿರುತ್ತಲ್ಲ, ಚಕ್ಲಿಕ್ಕಿಲ್ಲ ಅಂತ ಮೂಮೆಂಟ್ ಇದ್ಬಿಟ್ರೆ ಹಿಡಿದ್ರೆ ಏನು ಉಳಿಯಲ್ಲ, ಅಷ್ಟು ವಾಷಬಲ್ ಆಗುತ್ತೆ. ಮತ್ತೆ ನಾವೀಗ ನಿಮ್ಗೊಂದು ಎಕ್ಸಾಂಪಲ್ ಅಂದ್ರೆ, ಟ್ರ್ಯಾಕ್ಟರ್ ಅಲ್ಲಿ ಚೂರು ಆಯಿಲ್ ಫಾಯಿಲ್ ಲೀಕ್ ಆಗಿರುತ್ತೆ, ಎಲ್ಲ ಮಣ್ಣು ಅಂಟ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಮಣ್ಣು ಅಂಟ್ಕೊಂಡ್ಬಿಟ್ಟು ಇದಾಗಿರುತ್ತೆ. ನಾವು ಅದನ್ನ ಕೆರಿಬೇಕು ಅಥವಾ ಮಾಮೂಲಿ ಇದ್ರಲ್ಲಿ ಇದು ಮಾಡಿದ್ರೆ ವಾಶ್ ಮಾಡಕ್ ಅದು ಹೋಗಲ್ಲ.
ಹ್ಞೂ.
ಇದ್ರ ಇದ್ರಲ್ಲಿ ಹಿಡಿದು ಬಿಟ್ರೆ ಸಾಕು, ಒಂದಡಿ ಡಿಸ್ಟೆನ್ಸ್ ಅಲ್ಲಿ ಹಿಡ್ಕೊಬಿಟ್ರೆ ಏನು ಉಳ್ಕೊಳಲ್ಲ, ಅಷ್ಟು ನೀಟ್ ವಾಶ್ ಆಗುತ್ತೆ. ಭಾರಿ ಖುಷಿ ಆಯ್ತು ವಾಶ್ ಮಾಡಿದ್ದು.
ಕಂಪ್ನಿ ನೇಮ್ ಏನಿದು ಮೋಟ್ರದು?
ಶ್ರೀನಿವಾಸ ಐತೆ, ಶಿವ ಶ್ರೀನಿವಾಸ ಐತೆ.
ಶಿವ ಶ್ರೀನಿವಾಸ.
ಇದು ಹೋಂಡಾ ಇಂಜಿನ್ ಇದೆ.
ಹ್ಞೂ
ಆ, ಅದು ಅದು ಒಂದು local motor, R V A C induction motor,
ಹ್ಞೂ ಹ್ಞೂ ಹ್ಞೂ.
Veerabhadreshwara agency ಅಂತ ಹೇಳ್ಬಿಟ್ಟು ಹಾಸನಲ್ಲಿ.
ಯಾವ ರೋಡು ಹಾಸನಲ್ಲಿ ಅಡ್ರೆಸ್ಸು?
ಆ, ಇದು A P M C A P M C gate ಎದುರುಗಡೆ ಇದೆ ವೀರಭದ್ರೇಶ್ವರ ಏಜೆನ್ಸಿ ಅಂತ.
ಹ್ಞೂ.
ಪ್ರಕಾಶ್ ಅಂತ ಹೇಳ್ಬಿಟ್ಟು ಪ್ರೊಪ್ರೈಟ್ರು, ಅಲ್ಲಿ ಪರ್ಚೇಸ್ ಮಾಡಿದ್ದು.
ಅಲ್ಲಿ ಪರ್ಚೇಸ್ ಮಾಡಿದ್ದಲ್ಲ? ಹ್ಞೂ ಹ್ಞೂ
ಚೆನ್ನಾಗಿ ಸ್ಪಂದಿಸ್ತಾರೆ ರೈತರಿಗೆ. ಅವರು ರೈತರೇ ಮೂಲತಃ.
ಹ್ಞೂ ಹ್ಞೂ
ಸೊ ರೈತರಿಗೆ ಚೆನ್ನಾಗಿ ಸ್ವಲ್ಪ ಸ್ಪಂದಿಸ್ತಾರೆ, ಇದು ಮಾಡ್ಕೋತಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತಾರೆ.
ಹ್ಞೂ ಹ್ಞೂ.
ಏನಾರ ಎಕ್ಸ್ಚೇಂಜ್ ಅದು ಇದು ಏನಾರ ಇದ್ರೆ ಚೆನ್ನಾಗಿ ಸ್ಪಂದಿಸ್ತಾರೆ.
ಓಕೆ.
ರೈತರಿಗೆ ಬೇಕಾಗಿರೋದೇ ಅದು.
ಹ್ಞೂ
ಸ್ವಲ್ಪ ಏನಾರ ಹೆಚ್ಚು ಕಮ್ಮಿ ಆದ್ರೆ ನಮಗೆ ಗೊತ್ತಿಲ್ಲ, ನಾವು ಕೊಟ್ಟಿದ್ದೀವಿ ಹೋಗ್ರಿ ಅನ್ನಲ್ಲ, ಅಡ್ಜಸ್ಟ್ ಮಾಡ್ಕೋತಾರೆ.
ಹ್ಞೂ.
ಪರವಾಗಿಲ್ಲ, ಒಳ್ಳೆ ಮನುಷ್ಯ.
ಹಾಲಿನ ಪೈಪ ಅದು ಮೇಲಿರೋದು?
ಅಲ್ಲಲ್ಲ, ಇದಿಷ್ಟು ವಾಟರ್ ಪೈಪು, ಇದು ಇನ್ಪುಟ್ಟು.
ಹ್ಞೂ. ಹಾಂ.
ಈ ಚಿಕ್ಕ ಪೈಪ್ ಇರೋದು ಇದು ಔಟ್ಪುಟ್ಟು, ಎಕ್ಸ್ಟ್ರಾ ನೀರು ಹೋಗ್ಲಿಕ್ಕೆ.
ಹ್ಞೂ. ಓಕೆ
ಇದು ವಾಶ್ ಮಾಡೋ ಪೈಪ್ ಇದು.
ಓಕೆ. ಹಾಲಿಂದು ಎಲ್ಲ ಇದ್ರಲ್ಲ?
ಹಾಲಿಂದು ಇಲ್ಲಿ ಕನೆಕ್ಟ್ ಆಗಿದೆ, ಈ ಪೈಪು ಇಲ್ಲಿ ಕನೆಕ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅಲ್ಲಿಂದ ಇಲ್ಲಿ ಕ್ಯಾನಿಗೆ ಬರುತ್ತೆ.
ನಾವು ಕನೆಕ್ಟ್ ಮಾಡ್ಕೊಳೋದು. ಇದು ನಾವು ಹಸು ಕನೆಕ್ಟ್ ಮಾಡಿದಾಗ ತೋರಿಸ್ತೀವಿ ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ.
ಓಕೆ, ಇಷ್ಟು ಮಾಹಿತಿ ಸ್ನೇಹಿತರೆ.
ಐದು ಮೀಟ್ರ್ ಏನೋ ಜಾಸ್ತಿ ಇತ್ತು ಅನ್ಸುತ್ತೆ ಅಷ್ಟೇ,
ಸೊ ಅಲ್ಲಿ ಪೈಪನ್ನು ಅಟ್ಯಾಚ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ನೋಡ್ತಿರ್ಬೋದು ನೀವು. ಒಂದು ಸುಮಾರು ಒಂದು ಮೂವತ್ತು ಮೀಟ್ರ್ ಬರುತ್ತೆ ಅನಿಸುತ್ತೆ ನೋಡಿ, ಎಷ್ಟೊಂದಿದೆ ಲೆಂತು, ಇಪ್ಪತ್ತೈದರಿಂದ ಮೂವತ್ತು ಮೀಟ್ರು ಅಲ್ಲಿವರೆಗೂ ಇದೆ.
ಇಪ್ಪತ್ತೈದು ಮೀಟ್ರ್ ಇರ್ಬೋದು. ಇದು ಇಪ್ಪತ್ತು ಮೀಟ್ರ್ ಕೊಡ್ತಾರೆ ಮೋಸ್ಟ್ಲಿ.
ಇಪ್ಪತ್ತು ಮೀಟ್ರಾ?
ಹಾ, ಅಂದ್ರೆ ಒಂದು ಸ್ವಲ್ಪ ಉಳಿದಿತ್ತು ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಕೊಟ್ರು ಅಷ್ಟೇ.
ಹ್ಞೂ ಹ್ಞೂ
ಮತ್ತೆ ಕಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಅವ್ರಿಗೂ ವೇಸ್ಟು.
ಹ್ಞೂ ಹ್ಞೂ
ಸ್ವಲ್ಪ ಅಂದ್ರೆ ಒಂದು ಎರಡು ಮೂರು ಮರಷ್ಟು ಇತ್ತು ಅಂತ ಕೊಟ್ಟರು.
ಸಾಕಷ್ಟು ಉದ್ದ ಐತೆ ಅಲ್ವಾ? ಇದನ್ನ ಇಲ್ಲಿ ಅಟ್ಟಿ ಎಲ್ಲನೂ ತೊಳೆಯೋಕ್ಕೂ ಯೂಸ್ ಮಾಡ್ಕೋಬೋದಲ್ವಾ ಫೋರ್ಸ್ಗೆ, ಧೂಳು ಗೀಳೆಲ್ಲನೂ. ಮಣ್ಣು ಮಣ್ಣು ಹೆಂಗ ಬತ್ತೈತೆ.
ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಬೈಕ್ಗಳು ಎಷ್ಟು ನೀಟಾಗಿ ವಾಶ್ ಆಗಿದಾವೆ ನೋಡಿ. ಬರೀ ನೀರು ಹೊಡೆದಿರೋದಷ್ಟೇ. ಬಟ್ಟೆ ನಂಗೆ ಸಿಂಪಲ್ ವಾಶು. ಸೋಪ್ ಆಯಿಲ್, ಸೋಪ್ ಅಂದರೆ ಶಾಂಪು ಹಾಕಿದೀವಿ, ಸೋಪ್ ಆಯಿಲ್ ಅಲ್ಲ. ನೋಡ್ತಿರ್ಬೋದು ನೀವು ಈ ಗಾಡಿನ ಥರ ನೋಡೋಕೆ ಪಳಪಳ ಅಂತ ಇಲ್ವಾ?
ಆಗಿದೆ. ಇದು ನನ್ನ ಬೈಕು, ಇದನ್ನ ತೋರ್ಸಪ್ಪ.
ನಿಂದು ಕರ್ರ ಕಾಣ್ತೈತಿ, ಹೊಳಿತಾ ಇಲ್ಲ. Darshan S S YouTube channel ಇವಳು ಮಾಡಕ್ಕೆ ಹಿಡಿದ ಮೇಲೆ ನನ್ನ ಚಾನಲ್ ಹಾಳಾಗೋತು.
vlog ಚಾನಲ್ನ handle ಮಾಡೋದು ನಾನೇ, ತ್ರಿವೇಣಿ ವ್ಲಾಗ್ಸ್ ಅವರು.
ವಿಡಿಯೋನೇ ಹಾಕಲ್ಲ ಇವಳು, ಸುಮ್ಮನೆ ವಿಡಿಯೋ ಮಾಡ್ಕೊತಾಳೆ, ಇವಳಿಗೆ ಹಾಕಿರ್ತಿರ್ತಾಳೆ.
ನಮ್ಮ ಮನೆಯವ್ರಿಗೆ ಬಂದಾಗ ಮಾತ್ರ ವಿಡಿಯೋ ಶೂಟ್ ನಡೆಯೋದ್ರಿಂದ ಡಿಲೇ ಆಗ್ತವೆ ವಿಡಿಯೋ ಅಷ್ಟೇ. ಅವಾಗವಾಗ ಆಗ್ತಾ ಇರ್ತೀವಿ ಒಂದೊಂದು. ನನ್ನ ಗಾಡಿನೂ ನೋಡ್ತಿರ್ಬೋದು, ತೊಗೊಂಬಂದಿದ್ನಲ್ಲ ವಾಶ್ ಮಾಡು ಅಂತ ಕೊಟ್ಟೆ, ಚೆನ್ನಾಗಿ ಪರವಾಗಿಲ್ಲ ವಾಶ್ ಆಯಿತು.
ಹ್ಞೂ ಚೆನ್ನಾಗಿ ವಾಶ್ ಆಗಿದೆ ಸ್ನೇಹಿತರೆ, ನೋಡ್ತಿರ್ಬೋದು ನೋಡಿ ಹೆಂಗೆ ಪಳ ಪಳ ಅಂತ ಇದೆ ಗಾಡಿ.
ನಾವೇನು ಜಾಸ್ತಿ ಎಲ್ಲ ಉಜ್ಜಿ ಮಾಡಿ ಏನು ಇದು ಮಾಡಿಲ್ಲ, ಹಂಗೆ ರಫಾಗೆ ತೊಳೆದಿದ್ದೀವಿ.
ಹ್ಞೂ.
ಬಟ್ ಇನ್ನು ನೀಟಾಗಿ ತೊಳಿತು ಅಂತಂದರೆ ಸೇಮು ಶಾಪಲ್ಲಿ ನಮಗೆ ಯಾವ ರೀತಿ ಸಿಗುತ್ತೆ ಅದೇ ರೀತಿ ಮಾಡ್ತಾರೆ.
ತಾ.
ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.